ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮಾಮಿದು ಮಾಮಂದು ಆನಿವರ್ಸರಿ ಐತ್ರಿ. ಕೇಕ್ ಕಟ್ ಮಾಡ್ತಾರಿ.
ಟೈಮ್ ಏಟಾಗ್ಯದ್ರಿ?
ಈಗ 9.
ಟೈಮ್ ಏಟಾಗ್ಯದ? ಟೈಮ್ ಅವ್ರು ಸಂಜೆ ರಾತ್ರಿ 9 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವತ್ತು ನಮ್ಮ ಮದುವೆಯ ವಾರ್ಷಿಕೋತ್ಸವ. ಬೆಳಗ್ಗೆ ಹಿಡ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿಲ್ರಿ ಫ್ರೆಂಡ್ಸ. ಇದು ಮಾಡೋ ಪ್ಲ್ಯಾನ್ ಏನಿರಲಿಲ್ಲ, ಸರ್ಪ್ರೈಸಾಗಿ ಹಾಗೆ ಮನೆಯಲ್ಲಿ ನನ್ನ ಮಗ, ನಮ್ಮ ಮೈದ್ನ ಎಲ್ಲರೂ ಸೇರಿ ಸರ್ಪ್ರೈಸ್ ಕೊಟ್ಟರೆ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ 17ನೇ ವರ್ಷದ ಮದುವೆ ವಾರ್ಷಿಕೋತ್ಸವದಲ್ಲಿ ಕೇಕನ್ನು ಕಟ್ ಮಾಡ್ತಾ ಇರೋದು, ಹಾಗೆ ನನಗೋಸ್ಕರ ಕೇಕ್ ಕಟ್ ಮಾಡ್ತಾ ಇರೋದು ಕೂಡ ಫಸ್ಟ್ ಟೈಮ್. ಬರ್ತಡೇ ಗಿರ್ತಡೆ ಅದೇನು ನಾವು ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ. ಇವತ್ತಿನ ವ್ಲಾಗು ತುಂಬಾ ಸಿಂಪಲ್ ಆಗಿರುತ್ತೆ, ಸಣ್ಣದಾಗಿರ್ತದೆ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಎಲ್ಲರೂ ಕೂಡ ನನ್ನ ವಾರ್ಷಿಕೋತ್ಸವಕ್ಕೆ ಶುಭ ಕೋರ್ತೀರಂತ ಅಂದ್ಕೊಂಡಿದ್ದೀನಿ. ಇವತ್ತು ಕೂಡ ಬೆಳಗ್ಗೆ ಹಿಡ್ಕೊಂಡು ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಬೆಳಗ್ಗೆ ಹಿಡ್ಕೊಂಡು ವಿಶ್ನ ಮಾಡ್ತೀವಿ. ಪ್ರತಿ ವರ್ಷ ಕೂಡ ಆ ರೀತಿ ಇದ್ದೇ ಇದ್ದಾರೆ ಫ್ರೆಂಡ್ಸ. ಆದರೆ ಕೇಕ್ ಕಟ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ನನ್ನ ಜೀವನದಲ್ಲಿನೇ ಕೇಕ್ ನನಗೋಸ್ಕರ ಅಂತ ಕಟ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ನನ್ನ ಮಕ್ಕಳು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀನಿ, ಆದ್ರ ಕರೆ ನನ್ನ ಆ್ಯನಿವರ್ಸರಿ ಕೇಕ್ನ ಕಟ್ ಮಾಡ್ತಾ ಇದ್ದೀವಿ. ಈಗ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಸರ್ಪ್ರೈಸ್ ಆಗಿ ಕೇಕ್ನ ತೊಗೊಂಡು ಬಂದರೆ ಫ್ರೆಂಡ್ಸ್, ನಮಗೇನೂ ಗೊತ್ತಿರಲಿಲ್ಲ. ನನ್ನ ಮಗ ಹಾಗೆ ನನ್ನ ಮೈದ್ನ, ನಮ್ಮ ತಂಗಿ, ನನ್ನ ಮುದ್ದು ಸೊಸಿ ಎಲ್ಲರೂ ಸೇರಿ ಈಗ ಸುಮ್ಮನೆ ಸಿಂಪಲ್ಲಾಗಿ ನಾವೇ 7 ಜನ ಇದ್ದೀವಿ ಮನೆಯೊಳಗೆ. ಮಾಮ ಕೂಡ ಇಲ್ರಿ ಫ್ರೆಂಡ್ಸ್, ಊರಲ್ಲಿ ಅದಾರ. ನಾವೇ 7 ಜನ ಸೇರಿ ಒಂದು ಕೇಕ್ನ ಕಟ್ ಮಾಡಿಕೊಂಡು ಸುಮ್ಮನೆ ಮೆಮೊರಿಗೋಸ್ಕರ ಫೋಟೋ ಗೀಟೋ ತಕ್ಕೊಂಡು ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಡಾರೆ. ಇರಲಿ, ನಮ್ಮದು ಕೂಡ ಒಂದು ಯೂಟ್ಯೂಬಲ್ಲಿ ಆ್ಯನಿವರ್ಸರಿ ವ್ಲಾಗ್ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನೋಡೋಣಂತ್ರಿ ಯಾವ ರೀತಿ ಬರುತ್ತಂತೇಳಿ.
anniversary celebration ವಿಡಿಯೋದೊಳಗೆ ನಾ ಮದುವೆಗೆ ಸಂಬಂಧಪಟ್ಟಂಥ ನಾನು ಯಾವ ಏಜ್ನಲ್ಲಿ ಮದುವೆ ಆಗಿದ್ದು, ಹಾಗೆ ನನ್ನ ಆ ಏಜ್ನಲ್ಲಿ ಯಾವ ರೀತಿ ನನ್ನ ಮೈಂಡ್ಸೆಟ್ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋದೊಳಗೆ ಸುಮ್ಮನೆ ಸಿಂಪಲ್ಲಾಗಿ ನನ್ನ ಆಡು ಭಾಷೆ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ತುಂಬಾ ಶಾರ್ಟ್ ಇದೆ ವಿಡಿಯೋ ಅಷ್ಟೇ, ಒಂದು ಮೆಮೊರೇಬಲ್ ವಿಡಿಯೋ ಆಗಿರುತ್ತೆ ನನ್ನ ಲೈಫಲ್ಲಿ. ನನಗೆ ಫಸ್ಟ್ ಟೈಮ್ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಒಂದು memorable photo, memorable day, memorable videos ಅಂತ ಇರ್ತಾವ್ರಿ. ನನಗೂ ಕೂಡ ಇದು ಯೂಟ್ಯೂಬಲ್ಲಿ ನನಗೆ ಒಳ್ಳೆ ವಿಡಿಯೋ ಅಂತ ನಾ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ 17 ವರ್ಷದ ನಂತರ ನಾನು ಫಸ್ಟ್ ಟೈಮ್ ಕೇಕ್ ಕಟ್ ಮಾಡಿ ಇಷ್ಟೆಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಸೆಲೆಬ್ರೇಷನ್ನ ಮಾಡ್ತಾ ಇರೋದು. ಮದುವೆಯ ಟೈಮಲ್ಲಿ ನನಗಿರೋದು 17ನೇ ವರ್ಷ ಸ್ಟಾರ್ಟಿಂಗ್ ಇತ್ತು. ಈಗ ನನ್ನ 17ನೇ ವರ್ಷದ ವೆಡ್ಡಿಂಗ್ ಡೇ ಅದ ರೀ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಫಸ್ಟ್ PU ಮುಗಿದ ಕೂಡಲೇ ನನ್ನ ಮದುವೆ ಆಗಿದ್ದು. ಆ ಟೈಮಲ್ಲಿ ಯಾವುದೇ ರೀತಿ ಈ ರೀತಿ ಸೌಕರ್ಯಗಳಿರಲಿಲ್ಲ, ಫೋನ್ಗಳಿರಲಿಲ್ಲ, ಸೋಷಿಯಲ್ ಮೀಡಿಯಾದ ಅಷ್ಟೊಂದು ಏನೂ ಗೊತ್ತಿರಲಿಲ್ಲ ಫ್ರೆಂಡ್ಸ. ನಾ ಮದುವೆ ಆದ ಟೈಮ್ದಾಗ ನಮ್ಮ ಕಡೆ ಇದ್ದಿದ್ದು ಅದು ನಮ್ಮ ತಂದೆಯವ್ರ ಕಡೆ ಆಗಿರ್ಬೋದು, ನಮ್ಮ ಮನೆಯವ್ರ ಕಡೆ ಆಗಿರ್ಬೋದು, ಒಂದು ನೋಕಿಯಾ ಸೆಟ್ ಫೋನ್ ಇತ್ತು. ಅದನ್ನು ಬಿಟ್ಟರೆ ನಾವು ಕೈಯಲ್ಲಿ ನಮ್ಗೆ ಅಪ್ರೂಪ ಫೋನ್ ಸಿಗಬೇಕಾದ್ರೆ ಅದು ನೈಟ್ ಹೊತ್ತು ನೋಡ್ಲಿಕ್ಕಷ್ಟೇ, ಅಥವಾ ಅಕಸ್ಮಾತ್ ಯಾರಾದರೂ ನಮ್ಮ ತಂದೆ ತಾಯಿ ಫೋನ್ ಮಾಡಿದರು ಅಥವಾ ನಾನು ತವ್ರ ಮನೆಯಾಗಿರುವಾಗ ನಮ್ಮ ಯಜಮಾನ್ರು ಫೋನ್ ಮಾಡಿದರು ಅಂದರೆ ಅಷ್ಟೇ ನಾವು ಫೋನ್ನ ಯೂಸ್ ಮಾಡ್ತಾಯಿದ್ವಿ. ಈಗ ನಾನೇ ಒಂದು ಸೋಷಿಯಲ್ ಮೀಡಿಯಾದೊಳಗೆ ಫೋನ್ನ ಯೂಸ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅನ್ನೋದಕ್ಕೆ ನನಗೂ ಕೂಡ ಒಂದು ರೀತಿ ಖುಷಿ ಆಗುತ್ತೆ ರೀ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಮದುವೆ ಆಗೋ ಟೈಮ್ದಾಗೆ ನಾನು ಫೇಸ್ ಕೊಟ್ಟು ಫೋಟೋ ತೊಗೊಂಡವಳಲ್ಲ, ಎಷ್ಟೋ ಸಾರಿ ನಾನು ಬೈಸ್ಕೊಂಡಿದ್ದುಂಟು. ಯಾಕಂದರೆ ಯಾಕೆ ಈ ರೀತಿ ಫೋಟೋ ತೊಗೊಳಕ್ಕೆ ಈ ರೀತಿ ಮಾಡ್ತೀಯ, ಹಂಗೆ ಮಾಡ್ತೀಯ, ಹಿಂಗೆ ಮಾಡ್ತೀಯ ಅಂತೇಳಿ ಎಷ್ಟೋ ಜನ ನನ್ನ ಫ್ಯಾಮ್ಲಿ ಮೆಂಬರ್ಸ್ನ ಕೈಯಿಂದ ನಾನು ಬೈಸ್ಕೊಂಡಿದ್ದುಂಟು ಫ್ರೆಂಡ್ಸ್. ಈಗ ನಾನೇ ಒಂದು ಸ್ವತಃ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಡೈಲಿ ವ್ಲಾಗ್ಸ್ನ ಜೊತೆ ಹಾಗೆ ಇವತ್ತು ನನ್ನ ಮದುವೆ ಡೇ ಸೆಲೆಬ್ರೇಷನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗ್ತೀವಿ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ ಅನ್ಬೋದು. ಯಾಕಂದ್ರೆ ನಾನು ಮೊದಲಿರುವ ಮೈಂಡ್ಸೆಟ್ನೋಳು ಈಗ ತುಂಬಾ ಚೇಂಜ್ ಆಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನನಗೆ ಕೆಲವೊಂದು ಸಾರಿ ಕ್ವಶನ್ ಆಗ್ತದೆ, ನಾನೇ ನಾ ಇವಳು ಈ ರೀತಿ ನಾನು ಸೋಷಿಯಲ್ ಮೀಡಿಯಾದೊಳಗೆ ವಿಡಿಯೋ ಮಾಡ್ತೀನಿ ಅಂತ ಎಷ್ಟೋ ಜನ ಇನ್ನೂ ಕೂಡ ನನ್ನ ತವ್ರ ಮನೇಲಿ ಆಗಿರ್ಬೋದು, ನನ್ನ ಗಂಡನ ಮನೇಲಿ ಆಗಿರ್ಬೋದು, ಬಸಮ್ಮ ವಿಡಿಯೋ ಮಾಡ್ತಾಳೆ, ಬಸಮ್ಮ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಳೆ ಅಂತ ಈ ರೀತಿ ಇನ್ನೂ ಕೂಡ ಎಷ್ಟೋ ಜನ ಕೇಳ್ತಾರೆ ಫ್ರೆಂಡ್ಸ. ಈಗಿನ ಜನ್ರೇಷನ್ ನೋಡಿದ್ರೆ ತುಂಬಾ ಫಾಸ್ಟ್ ಇದೆ. ನನ್ನ ಮದುವೆ ಟೈಮ್ದಾಗ ನನ್ಗೆ ಯಾವುದೇ ರೀತಿ ಪ್ರಿಪ್ರೇಷನ್ ಇರಲಿಲ್ಲ, ಸುಮ್ಮನೆ ಮದುವೆ, ಹ್ಞೂ ಓಕೆ ಮದುವೆ ಆಯಿತು. ಅದ್ರ ಬಿಟ್ಟರೆ ಈಗಿನ ಜನ್ರೇಷನ್ ಹುಡುಗಿಯರು ಅಥವಾ ಹುಡುಗರು ನೋಡಿದ್ರೆ ಪ್ರೀ ವೆಡ್ಡಿಂಗ್ ಸೂಟ್ ಆಗಿರ್ಬೋದು, ಈಗ ಇತ್ತೀಚೆಗಂತೂ ತೀರಾನೇ ನಡೀತಾ ಇದೆ. ಆದ್ರೆ ನಾವು ಬರೇ ಒಂದು ಮೇಕಪ್ ಸತೆ ಯಾವುದೇ ರೀತಿ ಪಾರ್ಲರ್ ಇಲ್ಲ, ಏನಿಲ್ಲ, ಸುಮ್ಮನೆ ಒಂದು ಪೌಂಡ್ಸ್ ಪೌಡ್ರ ಒಂದು ಟಿಕ್ಲಿ ಹಚ್ಕೊಂಡೇವ, ಮದುವೆ ಆದೆವ, ಈ ರೀತಿ ಇತ್ತು ಫ್ರೆಂಡ್ಸ್. ಆದ್ರೆ ನಮ್ಗಿಂತ ಮುಂಚೆ ಆದವ್ರು ಕೂಡ ಎಷ್ಟೋ ಗ್ರ್ಯಾಂಡಾಗಿ ಚಲ ಮಾಡ್ಕೊಂಡಿದ್ದುಂಟು ಫ್ರೆಂಡ್ಸ್. ಆದರೆ ನಮ್ಮ ಫ್ಯಾಮ್ಲಿ ಪ್ರಕಾರ, ನನ್ನ ಮೈಂಡ್ ಸೆಟ್ಟಿನ ಪ್ರಕಾರ ನಾನು ಮದುವೆ ಆಗಿದ್ದ ದಿನ ಈಗ ವಿಚಾರ ಮಾಡಿದ್ರೆ ಈಗಿನ ಜನ್ರೇಷನ್ ಎಷ್ಟು ಫಾಸ್ಟ್ ಇದೆ, ನಾವು ಯಾಕೆ ಈ ರೀತಿ ಒಂದು ರೀತಿ ಮಬ್ಬಿದ್ದೆವು ಅಂತ ಈ ರೀತಿ ಎಷ್ಟೋ ಸಾರಿ ನನ್ಗೆ ಕ್ವಶನ್ ಆಗ್ತಿದ್ರು ಫ್ರೆಂಡ್ಸ್. ಹಾಗೆ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಕೂಡ ಎಷ್ಟೋ ಸಾರಿ ನಾವು ಮಾತಾಡ್ತಾ ಇರ್ತೀವಿ, ಹೌದಾ ನಾವು ಮದುವೆ ಆದ ಟೈಮ್ದಾಗ ಈ ರೀತಿ ಇತ್ತು, ನೀನಂತೂ ತುಂಬ ಬೇಗ ಮದುವೆ ಆಗಿದೆಯಮ್ಮ ಅಂತ ನನಗೆ ಎಷ್ಟೋ ಜನ ನನ್ನ ಫ್ರೆಂಡ್ಸ್ನ ಮಾತಾಡ್ತಿರೋ ಫ್ರೆಂಡ್ಸ್. ಯಾಕಂದ್ರೆ ನಾನು SLC ಮುಗಿದ ಕೂಡಲೇ ನೆಕ್ಸ್ಟ್ ಫಸ್ಟ್ PU ಮುಗಿದ ಕೂಡಲೇ ನಾನು ಡಿಸ್ಕಂಟಿನ್ಯೂ ಮಾಡಿಕೊಂಡು ಮದುವೆನ ಮಾಡಿ ನನ್ನ ಜೀವನನ ಸ್ಟಾರ್ಟ್ ಆಯ್ತು ರೀ ಫ್ರೆಂಡ್ಸ್. ಅಷ್ಟೇ ಸುಖಕರವಾಗಿ ನನ್ನ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಅತ್ತೆ ಮಾವ ಮಾವಂದಿರಾಗಿರ್ಬೋದು, ಎಲ್ಲರೂ ಕೂಡ ಹ್ಯಾಪಿಯಾಗಿದ್ದೀವಿ. ನನ್ನ ಎರಡು ಗಂಡು ಮಕ್ಕಳು ಎರಡು ಕಣ್ಣಿದ್ದಾಗೆ ಒಂದು ಎರಡೂ ಮಕ್ಕಳು ಕೂಡ ನನ್ನ ಎರಡು ಕಣ್ಣುಗಳ ಹಂಗೆ ಅದ ರೀ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಜೀವನ ಕೂಡ ತುಂಬಾ ಸುಖಕರವಾಗ್ಯದ. ಇವತ್ತಿನ ಸೆಲೆಬ್ರೇಷನ್ ಇಷ್ಟೇ ಇತ್ತು. ನಾವು ಯಾವುದೇ ರೀತಿ ಮಾಡ್ಕೋಬೇಕನ್ನೋ ಉದ್ದೇಶ ಇರಲಿಲ್ಲ. ನನ್ನ ತಂಗಿ, ನನ್ನ ಮೈದ್ನ, ನನ್ನ ಮಗ ಸೇರಿ ಇವತ್ತಿನ ಒಂದು memorable day, memorable moment, memorable photos, memorable videos ಅಂತೇಳಿ ನನಗೆ ಮತ್ತೆ ರೀಕ್ರಿಯೇಟ್ ಮಾಡಿದ್ರು ಫ್ರೆಂಡ್ಸ. ಆ ತುಂಬಾ ಖುಷಿ ಆಗ್ತಾಯಿದೆ. ಏನು ಮಾತಾಡಬೇಕು ಅನ್ನೋದು ಕೂಡ ನನ್ಗೆ ಅಷ್ಟೊಂದು ಈ ವಿಡಿಯೋಗೆ ಸಂಬಂಧಪಟ್ಟಂತೆ ನನ್ಗೆ ನನ್ನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಹಾಗೆ ಯಾರೆಲ್ಲ ನನಗೆ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ಕೂಡ ವಿಶ್ ಮಾಡಿದ್ದುಂಟು, ನೆಕ್ಸ್ಟ್ ಡೇ ಕೂಡ ವಿಶ್ ಮಾಡಿದ್ದುಂಟು, ನನ್ನ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ಗೆ ಹಾಗೆ ನನ್ನ ಫ್ರೆಂಡ್ಸ್ ಸರ್ಕಲ್ದವ್ರಿಗೆ ಕೂಡ ಈ ವಿಡಿಯೋ ಮುಖಾಂತರ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಲಾಗು ನನ್ನ ಡೈಲಿ ರೂಟೀನ ಹಾಗೆ ರೆಸಿಪಿ ಲಾಗ್ ಆಗಿರುತ್ತೆ. ಇದು ನನ್ನ ಆ್ಯನಿವರ್ಸರಿ ಸೆಲೆಬ್ರೇಷನ್ ಲಾಗ್ ಆಗಿರ್ತದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.